ಮಧ್ಯಾಹ್ನದ ಬಿಸಿಯೂಟ ಸೇವಿಸಿದ 32 ಮಕ್ಕಳು ಅಸ್ವಸ್ಥವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟ ಸೇವಿಸಿದ 32 ಮಕ್ಕಳು ತೀವ್ರ ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿರತಕ್ಕಂಥ ಘಟನೆ ನಡೆದಿದೆ. ಸಂಗಾಪುರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಮಧ್ಯಾಹ್ನದ ಬಿಸಿಯೂಟ ಚಿತ್ರಾನ್ನ ಸೇವಿಸಿದ್ರು. ಊಟದ ಬಳಿಕ ಮಕ್ಕಳಲ್ಲಿ ವಾಂತಿ ಭೇದಿ ಶುರುವಾಗಿದೆ. 32 ಮಕ್ಕಳು ತೀವ್ರವಾಗಿ ಅಸ್ವಸ್ಥಗೊಂಡಿದ್ದಾರೆ. ಅಸ್ವಸ್ಥ ಮಕ್ಕಳನ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಡಿಎಚ್ಒ ಡಾಕ್ಟರ್ ಲಿಂಗರಾಜ್ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ್ದಾರೆ. ಸುದ್ದಿ ತಿಳಿದ ಕೂಡಲೇ ಸ್ಥಳಕ್ಕೆ ಯು ನಾಗರಾಜ್ ತಹಶೀಲ್ದಾರ್ ಆಗಮಿಸಿದ್ರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀದೇವಿ ಸಹ ಸ್ಥಳಕ್ಕೆ ಆಗಮಿಸಿದ್ರು. ಮಕ್ಕಳ ಆರೋಗ್ಯದ ಬಗ್ಗೆ ವಿಚಾರಿಸಿ ನಂತರ ಅವರು ಕೊನೆಯವರೆಗೂ ಸ್ಥಳದಲ್ಲಿದ್ದು ಶಾಲಾ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡುವವರೆಗೂ ಅಲ್ಲಿಯೇ ಇದ್ದು ನಂತರ ಮರಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಶಾಲಾ ಮಕ್ಕಳ ಪೋಷಕರು ಮತ್ತು ಆರೋಗ್ಯ ಸಿಬ್ಬಂದಿಯವರು, ಸ್ಥಳೀಯರು ಹಾಜರಿದ್ದರು. ಶರಣಪ್ಪ, NKS TV4, Gangavathi.
ಅವರು ಇವು ಮೇಡಮ್ನವರು. ಆವಾಗ ಆ ನಂತರ ನಾವೆಲ್ಲ ಪ್ರಶ್ನೆ ಮಾಡಿದ್ವಿ. ನಾವು ನೋಡ್ತೀವೇಳು ಮಾಡ್ತೀವೇಳು, ನಾವು ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಹೋದ್ರಿ ಅವರು. ಈಗ ನಮ್ಮ ಮಕ್ಕಳಿಗೆ ತುಂಬ ಭಾಳ ಕಷ್ಟ ಆಗಿತ್ತು ರೀ. ಕಷ್ಟ ಆಯಿತು. ಮತ್ತೆ ಹೊಳ್ಳಿ ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಅವ್ರು ಮೇಡಮ್ ಅವ್ರು ಬಂದಿದ್ರು. ನಾವು ಮತ್ತೆ ಕೇಳಿದ್ವಿ ರೀ. ನಾವೊಂದು ಗ್ರಾಮ ಪಂಚಾಯತಿ ಒಂದು ಮಾಜಿ ಉಪಾಧ್ಯಕ್ಷರು ರೀ. ನಿಂದ್ರಿ ಮೇಡಮ್, ಒಂದು ನಿಮಿಷ ನಿಂದ್ರಿ, ಒಂದು ಸೆಕೆಂಡ್ ನಿಂದ್ರಿ, ಮಾತಾಡೋನು ನಿಂದ್ರಿ ಅಂತ ಹೇಳಿದ್ರೆ ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ ರೀ. ಮಾಡೋನು ಹೇಳು ನೋಡೋನು ಹೇಳು ಅಂತ BDO ಬಗ್ಗೆ ಕೂಡ ಮಾತಾಡಿದ್ರು ಕೂಡ ZP ಕಳಿಸ್ಬೇಕು, ಅವ್ರಿಗೆ ಕಳಿಸ್ಬೇಕು, ಅವ್ರ ಮೇಲೆ ಆರೋಪ ಐತೆ ಅಂತ ಆ ರೀತಿ ಹೇಳ್ತದಾರ್ರಿ ಅವರು. ಮೇಡಮ್ ಅವ್ರ ಕೆಲಸ ಮಾಡೋಕೆ ಆಸಕ್ತಿ ಇಲ್ಲ ರೀ. ಅವ್ರಿಗೆ ಯಾವ ಕೆಲಸನೂ ಮಾಡಲ್ರಿ ಅವ್ರು. ಅಭಿವೃದ್ಧಿ ಅಧಿಕಾರ ಕೆಲಸ ಮಾಡೋಂಥದ್ದನ್ನ ವ್ಯಕ್ತಿನೇ ಅಲ್ರಿ ಅವ್ರು ಮೇಡಮ್ ಅವ್ರು. ಅವರಂತ ತಾಲೂಕ್ ಪಂಚಾಯತ್ಗೆ ಅವ್ರು ಕೆಲಸ ಮಾಡೋದು ನಮಗೆ ಭಾಳ ತೊಂದರೆ ಆಗುತ್ತೆ ರೀ. ಅವ್ರನ್ನ ಬಿಟ್ಟು ಬೇರೆದಾರನ್ನ ಆಫೀಸಿಗೆ ಬೇರೆದಾರನ್ನ ನೀವು ಹಾಕ್ರಿ ಅಂತ ನಮ್ಮನ್ನ.
ಅಮಾನತ್.
ಅದು ಸಾಮಾನ್ಯ ಸಭೆ ಇದೆ. ಸಾಮಾನ್ಯ ಸಭೆನೆಲ್ಲ ಅವ್ರು ಎಬ್ಬಿಸಿ ಫೋನ್ ಮಾಡಿ ಕರೆಸಿಂದ ಅವ್ರಿಗೆ ಅವಮಾನ ಕೂಡ ಮಾಡಿದ ನಂತರ ಇಲ್ಲಿ ನಾವೆಲ್ಲರೂ ಮತ್ತೆ ರಾಜೀನಾಮೆ ಕೊಡೋಕೊಟ್ಟು ರೆಡಿ ಇದ್ದೇವೆ. ಅವ್ರು ಹಾಕಿಲ್ಲ ಅಂದ್ರೆ ಇವತ್ತಿನ ದಿನದಲ್ಲಿ
ಶಿವ ಮೇಡಮ್ ಅವರು
ಊರಿನ ಬಗ್ಗೆ ಅಥವಾ ಇದ್ರ ಬಗ್ಗೆ ಕಾಳಜಿ ಇದ್ದಂಗಿಲ್ಲ ಅವ್ರಿಗೆ. ಅದಕ್ಕೆ ಆ ಕಾರಣಕ್ಕೆ ಮಾಡಕತ್ತಾರೆ. ಇಲ್ಲಿ ಏನಾಯಿತು ಏನು ಸ್ವಲ್ಪ ನಿಂತು ಏನಾರು ಮಾತಾಡಿದ್ರೆ ನಾವೇನು ಮಾತಾಡೋದು, ಕೇಳ್ದಂಗೆಲ್ಲ ಬರ್ತೀವಿ ಮಾಡ್ತೀವಿ ಇಷ್ಟ ಇದೆ. ಅವ್ರು ಕಾಳಜಿ ಇಲ್ಲ ನಮ್ಮ ಊರ ಬಗ್ಗೆ.
ಸರಿ ವೀಕ್ಷಕರೇ, ಆಗ ಇಲ್ಲಿ ಒಂದು ಸಂಘಟನೆ ಅಬ್ಬರು ಕೂಡ ಏನು ಹೇಳಿಕೆ ಕೊಡ್ತಾ ಇದ್ದಾರೆ ನೋಡೋಣ. ಹುಡುಗರಿಗೆಲ್ಲ ಫುಡ್ ಪಾಯ್ಸನ್ ಆಗಿದೆ ಅಂತ ಕೇಳಿದ್ರಿ. ಕೇಳಿದ ತಕ್ಷಣ
ಅಂದರೆ ಕನ್ನಡ ಪರ ಸಂಘಟನೆಯಿಂದ ನಮಗೆ ಸುಮಾರು 12 ಗಂಟೆಗೆ ಕರೆ ಬಂತು. ಆ ಒಂದು ಟೈಮ್ಗೆ ನಾವು ಬಂದೆಲ್ಲ ನಮ್ಮ ಪದಾಧಿಕಾರಿಗಳೊಂದಿಗೆ ಬಂದು ನೋಡಿದಾಗ ಮಕ್ಕಳು ತುಂಬಾ ಅಸ್ತವ್ಯಸ್ತ ಆಗಿದ್ರು. ಸೊ ಇದು ಏನೋ ಬೇರೆ ನಿಟ್ಟಿನಲ್ಲಿ ಹೋಗ್ತದೆ ಅಂತೇಳಿ ನಾವೆಲ್ಲ ಸಂಘಟನೆಯವರೊಂದಿಗೆ ಹಾಗೂ ಮೀಡಿಯಾದೊಂದಿಗೆ ಹೋಗಿ ಎಲ್ಲ ಚೆಕ್ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಶಾಲೆ ಯಾವ ಥರ ವಾತಾವರಣ ಸೃಷ್ಟಿಯಾಗಿದೆ ಅಂದರೆ ಹಲವಾರು ರೋಗ ರುಜಿನಗಳಿಗೆ ತುಂಬಿದಂಥ ಒಂದು ಶಾಲೆ ಆಗಿದೆ. ಅಲ್ಲಿ ನೋಡ್ತಕ್ಕಂಥ ಕೊಳಚೆ ಒಂದು ಚರಂಡಿ ನೀರಿಂದ ತಗೊಂಡು ಸ್ನಾನ ಮಾಡೋ ಒಂದು ರೇಂಜಿಗೆ, ಊಟ ಮಾಡೋ ರೇಂಜಿಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿರ್ತಕ್ಕಂಥ HM teachers ಆಗಲಿ ಅವರೆಲ್ಲ ಆ ಬಿಸ್ಲೇರಿ ನೀರನ್ನು ಕುಡಿಯೋ ಮೂಲಕ ತಮ್ಮ ಆರೋಗ್ಯನ ತಾವು ಕಾಪಾಡ್ಕೊಳ್ತಾ ಇದ್ದಾರೆ. ಆದರೆ ಅಲ್ಲಿರ್ತಕ್ಕಂಥ ಮಕ್ಕಳು ಇವತ್ತೇನು ಬಡ ಮಕ್ಕಳು ಒಂದು ಶಾಲೆಯಲ್ಲಿ, ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂದರೆ ಅಂಥ ಮಕ್ಕಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರಾಗಲಿ ಯಾವುದೇ ರೀತಿಯಿಂದ ವ್ಯವಸ್ಥೆ ಮಾಡುವಲ್ಲಿ ವಿಫಲ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಿಂದ ನೀವೇ ನೋಡಿರ್ಬೋದು ಕಣ್ಮುಂದೆನೆ ಈ ವಿವೆ ಮೇಡಮ್ ಆಗಿರ್ಬೋದು, ಈ ತಹಸೀಲ್ದಾರ್ ಅವರು ಇದು ಯಾವುದೇ ರೀತಿಯಿಂದ ಕಳಪೆ ಮಟ್ಟದಲ್ಲಿ ಉತ್ತರವನ್ನು ನೀಗಿಸುವ ಮೂಲಕ ಸಾರ್ವಜನಿಕರ ಆಕ್ರೋಶಕ್ಕೆ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ದಾರೆ. ಇಂಥ ವಿಚಾರವನ್ನು ನಾವು ನಾಳೆ ಅಂದರೆ ಕೊಪ್ಪಳ ಎಲ್ಲ ತಾಲೂಕು ಪದಾಧಿಕಾರಿಗಳಿಗೆ ಹಾಗೂ ಜಿಲ್ಲಾಧ್ಯಕ್ಷಗಳ ಮನವಿಯನ್ನು ಕೊಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾಳೆ ಅಥವಾ ನಾಡಿದ್ದು ಒಂದು ಮನವಿಯ ಮೂಲಕ ಹೋರಾಟನ ಹಮ್ಮಿಕೊಳ್ತಾ ಇದ್ದೀವಿ. ಇದೇನಾದರೂ ಅಪ್ಪಿತಪ್ಪಿ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದಲ್ಲಿ ಮಾತ್ರ ಇದಕ್ಕೆ ನೇರ ಕಾರಣವಾದಂಥ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಹಾಗೂ ರಾಜ್ಯ ಆಡಳಿತ ಏನಿದೆ CM Siddaramaiah ಅವರು ಕೂಡ ಹಾಗೂ ಎಜುಕೇಷನ್ ಮಿನಿಸ್ಟರ್ ಏನಿದ್ರೆ ಅವರು ಕೂಡ ಇದಕ್ಕೆ ಆನ್ಸರ್ ಮಾಡ್ಬೇಕು. ಇಲ್ಲದೆ ಹೋದಲ್ಲಿ ದೊಡ್ಡ ಹೋರಾಟನೇ ಬೆಂಗಳೂರು ಲೆವೆಲ್ಗೂ ಹಾಗೂ ಕರ್ನಾಟಕ ಲೆವೆಲ್ಗೆ ಆಗುತ್ತೆ. ಇದನ್ನು ಎಚ್ಚರಿಕೆ ನೀಡ್ತಾ ಇದೀವಿ ಎಲ್ಲ ಅಧಿಕಾರಿಗಳು ಅಂತೇಳಿ ಇಷ್ಟಪಡ್ತೀವಿ.